ಶರೀರಕ್ಕೆ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ.
ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮ್ಯೂಸಿಕ್ ಮೈಲಾರಿ ಅವರು ಒಂದು ಸ್ಟೇಜ್ ಕಾರ್ಯಕ್ರಮದಲ್ಲಿ ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತತಿ ಎಂಬ ಹಾಡನ್ನ ಹಾಡುತ್ತಿರುವಾಗ ಅತ್ತಿದ್ದಂತಹ ಘಟನೆ ಒಂದು ನಡೆದಿದೆ ಸ್ನೇಹಿತರೆ. ನಂತರ ಕಲಾಸಿಂಚನ ತಂಡದವರು ಅವರಿಗೆ ಸಮಾಧಾನವನ್ನ ಮಾಡಿ ನಂತರ ಅದಕ್ಕೆ ಕಾರಣವನ್ನ ತಿಳಿಸಿದ್ದಾರೆ ಸ್ನೇಹಿತರೆ. ಏನಂತಂದ್ರೆ, ಮ್ಯೂಸಿಕ್ ಮೈಲಾರಿ ಅವರ ತಾಯಿ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿದ್ದರೂ ಕೂಡ ಆ ಒಂದು ಸ್ಟೇಜ್ ಕಾರ್ಯಕ್ರಮವನ್ನ ಕೊಡಲು ಮ್ಯೂಸಿಕ್ ಮೈಲಾರಿ ಅವರು ಬಂದಿದ್ರು ಸ್ನೇಹಿತರೆ. ಅವರ ತಾಯಿ ಆಸ್ಪತ್ರೆಯಲ್ಲಿದ್ದರೂ ಕೂಡ ಮ್ಯೂಸಿಕ್ ಮೈಲಾರಿ ಅವರು ಅವರ ಅಭಿಮಾನಿಗಳಿಗೆ ಹಾಗೂ ಕಮಿಟಿಯವರಿಗೆ ಬೇಸರವನ್ನ ವ್ಯಕ್ತಪಡಿಸಬಾರದು ಅಂತೇಳಿ ಆ ಒಂದು ಸ್ಟೇಜ್ ಕಾರ್ಯಕ್ರಮಕ್ಕೆ ಬಂದಿದ್ರು ಸ್ನೇಹಿತರೆ. ಇಲ್ಲೇ ಗೊತ್ತಾಗುತ್ತೆ ಸ್ನೇಹಿತರೆ, ಮ್ಯೂಸಿಕ್ ಮೈಲಾರಿ ಅವರ ಆ ಗುಣ ಎಂತದ್ದು ಅಂತ. ಇದೀಗ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬಾನೇ ವೈರಲ್ ಆಗ್ತಾ ಇದ್ದು, ಈ ವಿಡಿಯೋದ ಬಗ್ಗೆ ಮ್ಯೂಸಿಕ್ ಮೈಲಾರಿ ಅವರ ಅಭಿಮಾನಿಗಳು ದುಃಖವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸ್ನೇಹಿತರೆ. ಧನ್ಯವಾದಗಳು.